ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಸವದತ್ತಿಯಲ್ಲಿ ಘರ್ಜನೆ ಮಾಡಿದ ರೈಲ್ವೆ ಹೋರಾಟಗಾರ ಕುತುಬುದ್ದೀನ್ ಕಾಜಿ. ಬೆಳಗಾವಿ ಜಿಲ್ಲೆ ಸವದತ್ತಿ ನಗರದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ರೈಲ್ವೆ ಹೋರಾಟ ಅಭಿವೃದ್ಧಿ ಸಮಿತಿ ರಾಜ್ಯಾಧ್ಯಕ್ಷ ಕುತುಬುದ್ದೀನ್ ಕಾಜಿ ಅವರ ಲೋಕಾಪುರ ಧಾರವಾಡ ಸವದತ್ತಿ ಯಲ್ಲಮ್ಮ ಮಾರ್ಗಕ್ಕಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ ಎಚ್ಚರಿಕೆ ನೀಡಿದರು. ಸವದತ್ತಿ ಮಾರ್ಗಕ್ಕಾಗಿ ರೈಲ್ವೆ ಬೇಕು ಅಂತ ಹಲವಾರು ವರ್ಷದಿಂದ ಹೋರಾಟ ಮಾಡ್ತಾ ಬಂದಿದ್ದಾರೆ. ಇನ್ನೂ ಆದರೂ ಕಾರ್ಯರೂಪಕ್ಕೆ ಬಂದಿಲ್ಲ. ನವೆಂಬರ್ 12ರಂದು ರಾಮದುರ್ಗ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯಿಂದ ದೊಡ್ಡ ಪ್ರಮಾಣದ ರಾಮದುರ್ಗ ಸವದತ್ತಿ ಮಾರ್ಗಕ್ಕೆ ಬೃಹತ್ ಪ್ರತಿಭಟನೆ ನಡೆಸಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಗಮನ ಸೆಳೆದಿದ್ದಾರೆ. ಇದೇ ತಿಂಗಳು ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಲೋಕಾಪುರ ಧಾರವಾಡ ಸವದತ್ತಿ ಮಾರ್ಗದ ಯೋಜನೆಗೆ ಅಗತ್ಯ ಇರುವಂತಹ ಭೂಮಿಯನ್ನ ಈ ಅಧಿವೇಶನದಲ್ಲಿ ಕರ್ನಾಟಕ ಸರ್ಕಾರ ಪ್ರಸ್ತಾವನೆಯನ್ನ ಕೇಂದ್ರ ಸರ್ಕಾರಕ್ಕೆ ಕೊಡುತ್ತೇವೆ ಎಂದು ಸಚಿವ ಸಂಪುಟದಲ್ಲಿ ಪಾಸ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ರವಾನಿಸಬೇಕು. ನಾವು ಜನಪ್ರತಿನಿಧಿಗಳಿಗೆ ಮನವಿ ಸಲ್ಲಿಸಿದರೆ ಸಾಲದು, ಜನಪ್ರತಿನಿಧಿಗಳಿಗೆ ಶಕ್ತಿ ಬರಬೇಕಾದರೆ ನಮ್ಮ ಹೋರಾಟ ನಿರಂತರವಾಗಿರಬೇಕು. ಬೆಳಗಾವಿ ಅಧಿವೇಶನದಲ್ಲಿ ಸವದತ್ತಿ ಯಲ್ಲಮ್ಮ ಮಾರ್ಗಕ್ಕೆ ಕೇಂದ್ರ ಸರ್ಕಾರದ ಪ್ರಸ್ತಾವನೆ ಸಲ್ಲಿಸಿದರೆ ತುಂಬಾ ಒಳ್ಳೆಯದು. ಈ ಒಂದು ಹೋರಾಟ ಎಲ್ಲಿವರೆಗೆ ಹೋಗುತ್ತೋ ಗೊತ್ತಿಲ್ಲ. ಬಾಗಲಕೋಟೆ, ಬೆಳಗಾವಿ, ಧಾರವಾಡ ಜಿಲ್ಲೆಯ ಎಲ್ಲ ಶಾಸಕರು ಎಚ್ಚೆತ್ತುಕೊಳ್ಬೇಕು. ಸವದತ್ತಿ ಯಲ್ಲಮ್ಮ ಮಾರ್ಗಕ್ಕಾಗಿ ಭೂಮಿ ಕೊಡಬೇಕು. ಇಲ್ಲವಾದಲ್ಲಿ ಈ ಭಾಗದ ಎಲ್ಲ ಜನರು ಸೇರಿಕೊಂಡು ಒಂದು ದೊಡ್ಡ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಕರ್ನಾಟಕ ರಾಜ್ಯ ರೈಲ್ವೆ ಹೋರಾಟ ಅಭಿವೃದ್ಧಿ ಸಮಿತಿ ರಾಜ್ಯಾಧ್ಯಕ್ಷರಾದ ಕುತುಬುದ್ದೀನ್ ಕಾಜಿ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಸವದತ್ತಿಯ ಹೋರಾಟಗಾರ ಫಕ್ರು ಸಾಬ್ ನದಾಫ್, ಆಸಿಫ್ ಬಾಗೋಜಿಕೊಪ್ಪ, ಕಲೀಂ ಸಾಬ್ ಚೂರಿಖಾನ್ ಮತ್ತು ರಾಮದುರ್ಗ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಮುಖಂಡರು ಉಪಸ್ಥಿತರಿದ್ದರು.
ಇವತ್ತು ಯಲ್ಲಮ್ಮನ ಸವದತ್ತಿ ನಗರಕ್ಕೆ ನಾವು ಲೋಕಾಪುರ್ ಧಾರವಾಡ ರೈಲು ಮಾರ್ಗದ ಅನುಷ್ಠಾನದ ಕುರಿತು ಚರ್ಚೆ ಮಾಡಕ್ಕೆ ಬಂದಿದ್ದೆವು. ಸವದತ್ತಿ ನಗರದ ಪ್ರಮುಖರು ಈ ಮಾರ್ಗ ಆಗಬೇಕಂತೇಳಿ ಕಳೆದ 20 ವರ್ಷಗಳಿಂದ ಇವರು ಕೂಡ ಪ್ರಯತ್ನ ಮಾಡ್ಯಾರ. ಆದ್ರೆ ದುರ್ದೈವ ಈವರೆಗೂ ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ಕಳೆದ 12ನೇ ತಾರೀಕಿಗೆ ರಾಮದುರ್ಗದಲ್ಲಿ ಒಂದು ಬೃಹತ್ ಪ್ರಮಾಣದ ಹೋರಾಟನ ಮಾಡಿ ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನ ಅವರು ಮಾಡಿದರು. ಅದರಂತೆ ಬೆಳಗಾವದಲ್ಲಿ ನಡೆಯುವಂಥ ಅಧಿವೇಶನದಲ್ಲಿ ಈ ಯೋಜನೆಗೆ ಅಗತ್ಯ ಇರುವಂಥ ಭೂಮಿಯನ್ನು ಸರ್ಕಾರ ಕೊಡ್ತೀವಂಥ ಪ್ರಸ್ತಾವನೆ ಪತ್ರವನ್ನು ಕೇಂದ್ರ ಸರ್ಕಾರಕ್ಕೆ ರವಾನಿಸುವ ಅವಶ್ಯಕತೆ ಇದೆ. ಅದಕ್ಕೆ ನಾವು ಬರೀ ಶಾಸಕರುಗಳಿಗೆ, ಸಂಸದರುಗಳಿಗೆ, ಸಚಿವರುಗಳಿಗೆ ಭೇಟಿಯಾಗಿ ಮನವಿ ಕೊಟ್ಟರೆ ಸಾಲದು. ಆದ್ರೆ ಅವ್ರಿಗೆ ಶಕ್ತಿ ಬರ್ಬೇಕಂದ್ರೆ, MLAಗಳಿಗೆ, MPಗಳಿಗೆ ಮತ್ತು ಸಚಿವರುಗಳಿಗೆ ಶಕ್ತಿ ಬರ್ಬೇಕಂದ್ರೆ ಜನರ ಹೋರಾಟ ಅತ್ಯವಶ್ಯ ಇದೆ. ಆ ನಿಟ್ಟಿನೊಳಗೆ ಸವದತ್ತಿ ಯಲ್ಲಮ್ಮನ ಸರ್ಕಾರಗಳು ಭಕ್ತಿ ಬಂದು ಪೂಜೆ ಮಾಡಿ ಹೋಗ್ತಾರೆ. ಮಾನ್ಯ ಮುಖ್ಯಮಂತ್ರಿಯವ್ರ ಜೊತೆ ನಾ ಬಂದಿದ್ದೆ ಸವದತ್ತಿ ಯಲ್ಲಮ್ಮನ ದರ್ಶನಕ್ಕೆ. ಬಂದಾಗ CM ಸಿದ್ದರಾಮಯ್ಯನವ್ರು ಹೇಳಿದರು, ತಿರುಪತಿ ಮಾದರಿಯಲ್ಲಿ ನಾನು ಯಲ್ಲಮ್ಮನ ದೇವಸ್ಥಾನ ಅಭಿವೃದ್ಧಿ ಪಡಿಸ್ತೀನಿ ಅಂತ ಹೇಳಿದರು. ಭಾಳ ಸಂತೋಷ. ಈಗಾಗಲೇ ಜಗದೀಶ್ ಶೆಟ್ಟರ್ ಅವರು ಕೂಡ ಹೇಳಿದರು, 100 ಕೋಟಿ ರೂಪಾಯಿ ನಾವು ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡಿಸಿವು ಅಂತ ಹೇಳಿದರು. ಭಾಳ ಸಂತೋಷ. ಆದರೆ ರಾಜ್ಯ ಸರ್ಕಾರದಲ್ಲಿ ಸಚಿವ ಸಂಪುಟದಲ್ಲಿ ಭೂಮಿ ಕೊಡುವ ವಿಚಾರವನ್ನು ಬರಬೇಕು ಈ ಅಧಿವೇಶನದೊಳಗೆ, ಮತ್ತು ಆ ಭೂಮಿ ಕೊಡುವ ನಿಟ್ಟಿನೊಳಗೆ ಸರ್ಕಾರ ತೀರ್ಮಾನ ತಗೋಬೇಕು. ಇದು ನಮ್ಮ ಬೇಡಿಕೆ. ಆ ನಿಟ್ಟಿನೊಳಗೆ ರಾಮದುರ್ಗದವರು ಏನು ಮಾಡ್ಯಾರಲ್ಲ, ಭಾಳ ಸಂತೋಷ. ಈಗ ಮುಖ್ಯ ಘಟ್ಟದ ಹೋರಾಟ ಇದು. ಮುಖ್ಯ ಘಟ್ಟದ ಅಂದರೆ ಸರ್ಕಾರವನ್ನು ನಾವು ಗಮನ ಸೆಳೆಯೋದು, ಸರ್ಕಾರವನ್ನು ಎಚ್ಚರಗೊಳಿಸೋದು, ಸರ್ಕಾರದಿಂದ ಭೂಮಿ ಪಡೆಯುವ ಪ್ರಮಾಣ ಪತ್ರವನ್ನು ತಗೊಳ್ಳುವಂಥ ಹೋರಾಟ ಇದೆ. ಈ ಹೋರಾಟ ಎಲ್ಲಿಗೆ ಹೋಗತ್ತೆ ಗೊತ್ತಿಲ್ಲ. ಆ ಹೋಗುವಕ್ಕಿಂತ ಮುಂಚಿತವಾಗಿ ಸರ್ಕಾರಗಳು ಎಚ್ಚರಗೊಳ್ಳಬೇಕು. ಈ ಅಧಿವೇಶನದೊಳಗೆ ಸೌದತ್ತಿ ಯಲ್ಲಮ್ಮನ ದೇವಸ್ಥಾನಕ್ಕೆ ರೈಲ್ವೆ ಸೌಲಭ್ಯ ದೊರಕಿಸಿಕೊಡುವ ತೀರ್ಮಾನವನ್ನು ಮಾಡಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದರೆ ಭಾಳ ಒಳ್ಳೆಯದು. ಇಲ್ಲಾಂದ್ರೆ ನಾನು ಇಡೀ ಜನರ ಬೆಂಬಲದೊಂದಿಗೆ ಈ ಭಾಗದ ಬರೇ ಸೌದತ್ತಿ ಯಲ್ಲಮ್ಮ ಅಷ್ಟೇ ಅಲ್ಲ, ರಾಮದುರ್ಗ್, ರಬ್ಕೈ, ಬನಹಟ್ಟಿ, ತೇರದಾಳ, ಹಾರೂಗೇರಿ, ಮುಧೋಳ, ಜಮಖಂಡಿ ಮತ್ತು ಲೋಕಾಪುರ್ ಮತ್ತು ಬಾಗಲಕೋಟೆ ಸಂಬಂಧಿಸಿದ್ರೆ ಎಲ್ಲರಿಗೂ ಅನುಕೂಲ ಆಗುವಂಥ ಈ ರೈಲ್ವೆ ಮಾರ್ಗ ಎಲ್ಲ ವಿಭಾಗದಲ್ಲಿ ಕನಿಷ್ಠ ಒಂದು 25-30 MLAರಿಗೆ ತರಾಟೆಗೆ ತಗೊಳ್ಳುವಂಥ ವ್ಯವಸ್ಥೆ ಆಗತ್ತಾ. ಸರ್ಕಾರ ಎಚ್ಚರಗೊಳ್ಳಬೇಕು, ನಮ್ಮ ಹೋರಾಟಕ್ಕೆ ಮನ್ನಣೆ ಕೊಡಬೇಕು, ಭೂಮಿ ಕೊಟ್ಟು ಈ ಯೋಜನೆ ಕಾರ್ಯರೂಪಕ್ಕೆ ತರಬೇಕು ಅಂತ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ ರಾಜ್ಯ ಸರ್ಕಾರಕ್ಕೆ. ಮತ್ತು ಕೇಂದ್ರ ಸರ್ಕಾರದ ಜವಾಬ್ದಾರಿ ಅಷ್ಟೇ ಅದ. ಒಮ್ಮೆ ಸರ್ವೆ ಮಾಡಿ ಅಂತ ನೀವು ಹೇಳಿರಿ, ರಿಜೆಕ್ಟ್ ಯಾಕಾತು? ರಿಜೆಕ್ಟ್ ಆಗುವ ಪ್ರಯೋಜನ ಏನು? ಕಾರಣಗಳೇನು? ಕಾರಣ ಇರ್ಲಾರ್ದ ರಿಜೆಕ್ಟ್ ಮಾಡಿರಿ, ಅದನ್ನು ಇಂಪ್ಲಿಮೆಂಟ್ ಮಾಡಿರಿ ಅನ್ನುವಂಥ ಮಾತನ್ನು ಹೇಳ್ತೀನಿ. ನಾನು ಕುತುಬುದ್ದೀನ್ ಕಾಜಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ.